ಹರಿ ಓಂ, ನಮಸ್ತೆ. ನಾನು ನಿಮ್ಮ ಮುಕುಂದನ್ ಗುರೂಜಿ. ಇದು ನನ್ನ YouTube channel life three sixty ಅಂತ. ಏನಿದು ಲೈಫ್ ತ್ರೀ ಸಿಕ್ಸ್ಟಿ? ಲೈಫ್ ಅಂದರೆ ಜೀವನ. ಮುನ್ನೂರ ಅರವತ್ತು ಅಂದರೆ ನಮ್ಮ ಜೀವನ ಹಲವಾರು ಆಯಾಮಗಳನ್ನ ಒಳಗೊಂಡಿರುತ್ತೆ. ಅದಕ್ಕೆ ಲೈಫ್ is totality ಅಂತ ಕರಿತೀವಿ. ಬೇಕಾದಷ್ಟು ಏರುಪೇರನ್ನ ಒಳಗೊಂಡಿರತ್ತೆ ನಮ್ಮ ಜೀವನ. ಒಳ್ಳೇದಿರತ್ತೆ, ಕೆಟ್ಟದಿರತ್ತೆ, ಸುಖ ಇರತ್ತೆ, ದುಃಖ ಇರತ್ತೆ, ನೋವಿರತ್ತೆ, ನಲಿವಿರತ್ತೆ, ಹತಾಶೆ ಇರತ್ತೆ, ಸಂತೋಷ ಇರತ್ತೆ. ಈ ರೀತಿ ಬೇಕಾದಷ್ಟು ಆಯಾಮ ನಮ್ಮ ಜೀವನದಲ್ಲಿ ಅಡಕವಾಗಿರತ್ತೆ. ನಮ್ಮ ಜೀವನ ಒಂದು ಉತ್ತಮ ಸ್ತರಕ್ಕೆ ಹೋಗ್ಬೇಕು, ನಮಗೆ ಸುಖ ಪ್ರಾಪ್ತಿ ಆಗ್ಬೇಕು, ಇರುವ ದುಃಖ ನಿವೃತ್ತಿ ಆಗ್ಬೇಕು ಅಂದ್ರೆ ಜೀವನವನ್ನ ನಾವು ಮುನ್ನೂರ ಅರವತ್ತು ಆಯಾಮದಿಂದಲೂ ಯೋಚನೆ ಮಾಡಬೇಕು, ಯೋಜನೆ ಮಾಡಬೇಕು, ಅದನ್ನ ಅಳವಡಿಸ್ಕೋಬೇಕು. ಹಾಗಾಗಿ ಈ ಒಂದು ಲೈಫ್ ತ್ರೀ ಸಿಕ್ಸ್ಟಿ ಯೂಟ್ಯೂಬ್ ಚಾನಲ್ಲಿನ ಉದ್ದೇಶ ಏನಪ್ಪಾ ಅಂದ್ರೆ ಜೀವನದ ಎಲ್ಲ ಆಯಾಮದ ಬಗ್ಗೆ ಬೆಳಕನ್ನ ಚೆಲ್ಲುವಂಥದ್ದು. ಈ ಒಂದು ಚಾನೆಲ್ ಅಲ್ಲಿ ನಮ್ಗೆ ಈ ವಿಚಾರದ ಬಗ್ಗೆ ಮಾತಾಡಬೇಕು, ಆ ವಿಚಾರದ ಬಗ್ಗೆ ಮಾತಾಡಬಾರ್ದು ಅನ್ನುವ ಯಾವುದೇ ಒಂದು ನಿಬಂಧನೆಗಳನ್ನ ನಾನು ಹಾಕೊಂಡಿಲ್ಲ. ಯಾವ್ಯಾವ ಸಮಯದಲ್ಲಿ ಮಾನವ ಜೀವನದ ಒಳಿತಿಗೆ ಯಾವ ಯಾವ ವಿಚಾರಗಳು ಅನುಕೂಲವಾಗತ್ತೋ, ಮನುಷ್ಯನಿಗೆ ಒಂದು ಮಾರ್ಗದರ್ಶನವನ್ನ ನೀಡುತ್ತೋ ಅಂತ ಎಲ್ಲಾ ವಿಚಾರದ ಬಗ್ಗೆ ಮಾರ್ಗದರ್ಶನ ನೀಡೋ ಅಂಥದ್ದೇ ಈ ಒಂದು ಲೈಫ್ ತ್ರೀ ಸಿಕ್ಸ್ಟಿ ಯೂಟ್ಯೂಬ್ ಚಾನಲಿನ ಉದ್ದೇಶ. ಇವತ್ತಿನ ದಿವಸ ನಾನು ಒಂದು ಧ್ಯಾನದ ಮಹತ್ವ, ಎರಡನೇದು ದಾನದ ಮಹತ್ವ, ಈ ಎರಡು ವಿಚಾರವಿದೆ. ಆ ಎರಡು ವಿಚಾರದಲ್ಲಿ ದಾನದ ಮಹತ್ವವನ್ನ ಮೊದಲಿಗೆ ನಾನು ತಗೋತಾ ಇದ್ದೀನಿ. ಅಂದ್ರೆ ಹಿಂದೆ ಎಲ್ಲ ನೋಡಿ, ಇದೆಲ್ಲ ನಮಗೆ ಹಿಂದಿನ ಪರಂಪರಾಗತವಾಗಿ ಬಂದಿರೋ ಅಂಥದ್ದು. ಮನುಷ್ಯ ಸುಖವಾಗಿರ್ಬೇಕಾದ್ರೆ, ಸಂತೋಷವಾಗಿರ್ಬೇಕಾದ್ರೆ, ಜೀವನದಲ್ಲಿ ನಮ್ಗೆ ಒಳ್ಳೇದಾಗ್ಬೇಕಾದ್ರೆ ದಾನಕ್ಕೆ ಬಹಳಷ್ಟು ಪ್ರಾಮುಖ್ಯತೆ ಇದೆ. ಇದನ್ನೆಲ್ಲ ನಾವು ತಿಳ್ಕೋಬೇಕು, ಅಳವಡಿಸ್ಕೋಬೇಕು. ದಾನ ಅಂತ ಬಂದಾಗ ಸುಪಾತ್ರರು, ಕುಪಾತ್ರರು ಅಂತ ಎರಡು ರೀತಿ ಜನ ಇರ್ತಾರೆ. ನಾವು ಮಾಡೋ ದಾನ ಸುಪಾತ್ರ ದಾನವಾಗ್ಬೇಕು. ಸುಪಾತ್ರ ದಾನ ಅಂದ್ರೆ ನಾವು ಮಾಡೋ ದಾನ ನಮಗೂ ಒಳ್ಳೇದಾಗ್ಬೇಕು, ನಾವು ಯಾರಿಗೆ ಅಥವಾ ಯಾವ ವಿಚಾರಕ್ಕೆ ದಾನ ಮಾಡ್ತೀವೋ ಅವ್ರಿಗೆ ಆ ವಿಚಾರಕ್ಕೂ ಅದು ಒಳ್ಳೇದಾಗ್ಬೇಕು. ಇದನ್ನ ಸುಪಾತ್ರ ದಾನ ಅಂತಾರೆ. ಕುಪಾತ್ರ ದಾನ ಅಂದ್ರೆ ನಾವು ಮಾಡೋ ಅಂತ ದಾನ ನಮಗೂ ಒಳ್ಳೇದಾಗಲ್ಲ, ನಾವು ಯಾರಿಗ್ ಮಾಡಿರ್ತೀವೋ, ಯಾವ ಉದ್ದೇಶಕ್ಕೆ ಮಾಡಿರ್ತೀವೋ ಅದು ಒಳ್ಳೇದಾಗಲ್ಲ. ಅದನ್ನ ಕುಪಾತ್ರ ದಾನ ಅಂತಾರೆ. ದಾನ ಮಾಡೋದ್ ಮಾತ್ರ ಮುಖ್ಯ ಅಲ್ಲ, ದಾನ ಮಾಡಕ್ ಮುಂಚೆ ಆ ವಿಚಾರವಾಗಿ ಚೆನ್ನಾಗಿ ಅರ್ಥೈಸ್ಕೊಂಡು ನಾವು ದಾನ ಮಾಡಿದಾಗ ಆ ದಾನದ ಒಂದು ಶ್ರೇಷ್ಠತೆ ನಮಗೂ ಒಳ್ಳೇದಾಗತ್ತೆ, ದಾನ ಯಾರಿಗ್ ಮಾಡ್ತೀವೋ ಅವ್ರಿಗೂ ಒಳ್ಳೇದಾಗತ್ತೆ. ದಾನದ ಬಗ್ಗೆ ಮತ್ತೊಂದು ತಿಳ್ಕೋಬೇಕಾದ್ರೆ ಎಷ್ಟು ಪ್ರಮಾಣದಲ್ಲಿ ದಾನ ಮಾಡ್ತೀವಿ ಅನ್ನೋದು ಮುಖ್ಯ ಅಲ್ಲ, ಯಾವ ಭಾವನೆಯಿಂದ ದಾನ ಮಾಡ್ತೀವಿ ಅನ್ನೋದು ಬಹಳ ಮುಖ್ಯ. ಯಾರೋ ಒಬ್ನ ಹತ್ರ ಹತ್ತು ಕೋಟಿ ಇರತ್ತೆ, ಅದ್ರಲ್ಲಿ ಅವನು ಹತ್ತು ಕೋಟಿಲಿ ಒಂದು ಲಕ್ಷನೋ ಎರಡು ಲಕ್ಷನೋ ದಾನ ಮಾಡ್ದ ಅನ್ಕೊಳ್ಳಿ. ಎರಡು ಲಕ್ಷ ದಾನ ಮಾಡಿದ್ದಾರೆ ಅಂದ್ ಮಾತ್ರಕ್ಕೆ ಅದು ಶ್ರೇಷ್ಠ ದಾನ ಅಂತ ನಾವು ತಗೊಳಕ್ಕಾಗಲ್ಲ. ಇನ್ಯಾರ ಹತ್ರನೋ ಪಾಪ ಅತ್ಯಂತ ಕಡಿಮೆ ಹಣ ಇರುತ್ತೆ, ಕಡಿಮೆ ಹಣ ಇದ್ರು ಅವ್ರಿಗೆ ತೊಂದರೆ ಇದ್ರು ಒಂದು ಉತ್ತಮವಾದ ಉದ್ದೇಶದಿಂದ ತಮ್ಗಿರೋ ಪಾಲಲ್ಲೇ ಒಂದಷ್ಟನ್ನ ಬೇರೆಯವ್ರಿಗೆ ಸಹಾಯ ಮಾಡ್ತಾರೆ. ಆ ದಾನ ಹತ್ತು ಕೋಟಿ ಇರೋನ್ ಮಾಡೋ ದಾನಕ್ಕಿಂತ ಅತ್ಯಂತ ಶ್ರೇಷ್ಠ ಅನ್ನಿಸ್ಕೊಳ್ಳುತ್ತೆ. ಇದನ್ನೆಲ್ಲ ನಾವು ಗಮನ ಇಟ್ಕೋಬೇಕು. ಕೆಲವರು ದಾನ ಮಾಡ್ತೀವಿ ಒಳ್ಳೇದಾಗ್ಲಿ ಅನ್ಬಿಟ್ಟು ದೇವಸ್ಥಾನದ ಹುಂಡಿ ಕಾಸು ಹಾಕುವಂಥದ್ದು, ಅಥವಾ ಯಾವುದೋ ದೇವ್ರಿಗೆ ಚಿನ್ನದ ಕಿರೀಟ ಮಾಡಿಸೋವಂಥದ್ದು, ಅಥವಾ ದೇವ್ರಿಗೆ ಶರೀರಕ್ಕೆ ಚಿನ್ನದ ಕವಚ ಮಾಡಿಸೋವಂಥದ್ದು, ಬೆಳ್ಳಿಯ ಕವಚ ಮಾಡಿಸೋವಂಥದ್ದು, ಈ ರೀತಿಯ ದಾನಗಳನ್ನ ಮಾಡಿ ಇದು ಶ್ರೇಷ್ಠವಾದ ದಾನ, ನಾವು ದೇವ್ರಿಗೆ ಮಾಡಿದೀವಿ, ದೇವಸ್ಥಾನಕ್ಕೆ ಮಾಡಿದೀವಿ ಅಂತ ಅನ್ಕೋತಾರೆ. ಅದ್ರಲ್ಲೇನ್ ತಪ್ಪಿಲ್ಲ, ಆದ್ರೆ ಅದು ಅಷ್ಟೊಂದು ಶ್ರೇಷ್ಠತಮವಾದ ದಾನವಲ್ಲ. ಯಾಕಂದ್ರೆ ಅವಶ್ಯಕತೆ ಇರೋರ್ಗೆ ನಾವು ತಲುಪಿಸ್ಬೇಕು, ಜನರಲ್ಲಿ ಜನಾರ್ದನನ್ನ ಕಾಣಬೇಕು ನಾವು, ಅದು ಬಹಳನೇ ಮುಖ್ಯವಾಗತ್ತೆ. ಇದಕ್ಕೆ ಸಂಬಂಧಪಟ್ಟಂತ ಒಂದು ಎರಡು ಉದಾಹರಣೆಗಳನ್ನ ನಾವು ಗಮನಿಸೋಣ. ಸಂತ ರಾಮದಾಸರು ಅವರೊಂದಷ್ಟು ಶಿಷ್ಯರ ಜೊತೆ ಪ್ರಯಾಗಕ್ಕೆ ಹೊರಟಿರ್ತಾರೆ. ಹೊರಟಂತ ಸಮಯದಲ್ಲಿ ಅಲ್ಲಿ ತ್ರಿವೇಣಿ ಸಂಗಮದಲ್ಲಿ ಎಲ್ಲ ಅವರ ಹತ್ರ ಇದ್ದಂತ ಒಂದೊಂದು ಕುಪ್ಪರಿಗೆಯಲ್ಲಿ ನೀರನ್ನ ಶೇಖರಣೆ ಮಾಡ್ತಾರೆ ಶಿವನಿಗೆ ಅರ್ಪಿಸುವ ಉದ್ದೇಶದಲ್ಲಿ. ಆ ತ್ರಿವೇಣಿ ಸಂಗಮದ ನೀರನ್ನ, ಪುಣ್ಯದ ನೀರು, ಜಲ, ಅದನ್ನ ತಗೊಂಡು ಹೋಗ್ತಾ ಇರ್ಬೇಕಾದ್ರೆ ಅಲ್ಲಿ ಒಂದು ಕತ್ತೆ ಬಹಳ ನಿತ್ರಾಣಗೊಂಡಿರತ್ತೆ. ಸಂತ ರಾಮದಾಸರು ಅದನ್ನ ಗಮನಿಸ್ತಾರೆ. ಆ ಕತ್ತೆ ಬಾಯಾರಿಕೆಯಿಂದ ಒಂದು ಬಳಲ್ತಾ ಇದೆ ಅನ್ನೋದು ಇವರ ಗಮನಕ್ಕೆ ಬರುತ್ತೆ. ಅದಕ್ಕೆ ನೀರ್ ಸಿಗದೆ ಹೋದ್ರೆ ಪ್ರಾಣವೇ ಹೋಗಬಹುದು ಅನ್ನೋದು ಇವ್ರಿಗೆ ಮನವರಿಕೆ ಆಗತ್ತೆ. ತಕ್ಷಣವೇ ಏನ್ ಮಾಡ್ತಾರೆ, ಅವ್ರ ಹತ್ರ ಇದ್ದಂತ ನೀರ್ನ ಆ ಒಂದು ಕತ್ತೆಗೆ ಕುಡಿಸ್ತಾರೆ. ಆ ಕತ್ತೆಗೆ ಕುಡಿಸಿದಾಗ ಅವರ ಶಿಷ್ಯಂದ್ರು ಸಂತ ರಾಮದಾಸರಾದ ಗುರುಗಳಿಗೆ ಕೇಳ್ತಾರೆ, ಗುರುಗಳೇ, ಇದು ಶಿವನಿಗೆ ಅರ್ಪಿಸಬೇಕಾದಂತ ಒಂದು ಪವಿತ್ರವಾದ ಗಂಗಾ ಜಲ, ಇದು ತ್ರಿವೇಣಿ ಸಂಗಮದ ಜಲ, ಇದನ್ನ ನೀವು ಸಾಮಾನ್ಯವಾದ ಒಂದು ಕತ್ತೆಗೆ ಹಾಕ್ಬಿಟ್ರಲ್ಲ, ನಿಮಗ್ ಪುಣ್ಯ ಎಲ್ಲಿಂದ ಬರುತ್ತೆ, ಈ ರೀತಿ ಅಪಚಾರ ಮಾಡ್ಬಿಟ್ರಲ್ಲ ಅಂತಾರೆ.
ಆಗ ಸಂತ ರಾಮದಾಸರು ಬಹಳ ಅದ್ಭುತವಾದ ಗಹನವಾದ ವಿಚಾರವನ್ನ ಹೇಳ್ತಾರೆ. ನೋಡಿ, ಈ ರೀತಿಯಾದ ವಿಚಾರಗಳೇ ನಮಗೆ ಬೇಕಾಗಿದ್ದಂಥದ್ದು. ಏನ್ ಮಾಡ್ತೀವಿ ಅನ್ನೋದು ಮುಖ್ಯವಲ್ಲ ಜೀವನದಲ್ಲಿ, ಮಾಡೋ ಕೆಲಸವನ್ನ ಹೇಗ್ ಮಾಡ್ತೀವಿ ಅನ್ನೋದೇ ಬಹಳ ಮುಖ್ಯ. ಅದರಲ್ಲಿ ಉದ್ದೇಶ ಈಡೇರುತ್ತಾ ಅನ್ನೋದು ಮುಖ್ಯ. ಆಗ ಸಂತ ರಾಮದಾಸರು ಹೇಳ್ತಾರೆ, ನೀವು ಶಿವನಿಗೆ ಅರ್ಪಿಸ್ಬೇಕಾದ ನೀರು ಇನ್ನು ನಿಮ್ಮ ಹತ್ರನೇ ಇದೆ, ಎಷ್ಟೋ ದೂರ ಹೋಗಿ ನೀವು ಅರ್ಪಿಸ್ಬೇಕು. ಆದ್ರೆ ನಾನು ತಗೊಂಡಂತ ನೀರು ಆಗ್ಲೇ ಶಿವನಿಗೆ ಅರ್ಪಿತವಾಗಿ ಶಿವನಿಗೆ ತಲುಪ್ಬಿಟ್ಟಿದೆ ಅಂತ. ಸ್ವಾಮಿ ವಿವೇಕಾನಂದರ ಒಂದು ಮಾತು, ದೀನ ದೇವೋಭವ, ದರಿದ್ರ ದೇವೋಭವ, ಚಾಂಡಾಲ ದೇವೋಭವ ಅಂತಂದ್ರು. ಏನಿದ್ರ ಅರ್ಥ ಅಂದ್ರೆ, ಮನುಷ್ಯನನ್ನ ನಾವು ದೇವರಿಗೆ ಇಲ್ಲಿ ಸ್ವಾಮಿ ವಿವೇಕಾನಂದ ಹೋಲಿಸಿದ್ದಾರೆ. ಮನುಷ್ಯನನ್ನ ಯಾಕೆ ದೇವರಿಗೆ ಹೋಲಿಸಿದ್ರು ಅಂದ್ರೆ, ಮನುಷ್ಯನೊಳಗಡೆನೆ ಆ ದೇವರ ಒಂದು ವಾಸಸ್ಥಾನವಿದೆ. ಹಂಗಾಗಿ ನಾವು ಮನುಷ್ಯರಿಗೆ ಮಾಡಿದಂತ ದಾನ ಯಾವುದೋ ದೇವಸ್ಥಾನಗಳಲ್ಲಿ ಹೋಗಿ ನಾವು ಹುಂಡಿಗೆ ಹಾಕಕ್ಕಿಂತ, ದೇವರಿಗೆ ಕಿರೀಟ ಮಾಡ್ಸಕ್ಕಿಂತ, ಅಥವಾ ದೇವರಿಗೆ ಯಾವುದೋ ಬೆಳ್ಳಿದೋ ಚಿನ್ನದೋ ಕವಚ ಮಾಡಕ್ಕಿಂತ ಶ್ರೇಷ್ಠತಮವಾದ ದಾನ ಅನ್ನಿಸ್ಕೊಳ್ಳುತ್ತೆ. ಹಾಗಾಗಿ ಈ ನಿಟ್ಟಿನಲ್ಲಿ ನಾವು ಗಮನಿಸ್ಬೇಕು. ಸಂತ ರಾಮದಾಸರು ಅವರ ಶಿಷ್ಯಂದ್ರಿಗೆ ಹೇಳಿದ್ರು, ಅಲ್ಲಿ ಕತ್ತೆಗೆ ಯಾವಾಗ ನೀರನ್ನ ಅರ್ಪಿಸ್ಬಿಡ್ತಾರೆ, ಶಿವನಿಗೆ ಅರ್ಪಿಸ್ಬೇಕಾದ ನೀರನ್ನ ನಾನು ಅರ್ಪಿಸದಂತ ನೀರು ಆಗ್ಲೇ ಶಿವನಿಗೆ ತಲುಪ್ಬಿಟ್ಟಿದೆ, ಆದ್ರೆ ನೀವಿನ್ನು ಎಷ್ಟೋ ದೂರ ಹೋಗಿ ಆ ಶಿವನಿಗೆ ಅರ್ಪಿಸ್ಬೇಕು ಅಂತ. ನೋಡಿ, ಈ ವಿವೇಕವೇ ನಮಗೆ ಬೇಕಾಗಿರೋವಂಥದ್ದು. ಯಾವ ದಾನ ಮಾಡಿದ್ರೆ ಒಳ್ಳೇದು, ಅದರಿಂದ ಎಷ್ಟು ಜನಕ್ಕೆ ಒಳ್ಳೇದಾಗತ್ತೆ, ಎಷ್ಟು ಉಪಯೋಗವಾಗತ್ತೆ, ಅದು ಸುಪಾತ್ರ ದಾನನೋ ಕುಪಾತ್ರ ದಾನನೋ, ಇದನ್ನೆಲ್ಲ ಅರ್ಥೈಸ್ಕೊಂಡು ನಾವು ದಾನವನ್ನ ಮಾಡಬೇಕು. ಇದೇ ನಿಟ್ಟಿನಲ್ಲಿ ಮತ್ತೊಂದು ಉದಾಹರಣೆ. ಒಬ್ಬ ರಾಜ, ಅವನ ಒಂದು ಸಂಗಡಿಗರು, ಮಂತ್ರಿಗಳು, ಸೇನಾಧಿಪತಿ, ಮತ್ತೊಂದಷ್ಟು ಸಾಮಂತರು, ಜೊತೆಗೆ ಊರಿನ ಪ್ರಜೆಗಳು, ಇವರೆಲ್ಲರೂ ಒಂದ್ ಕಡೆ ತೀರ್ಥಯಾತ್ರೆಗೆ ಅಂತ ಹೊರಟಿರ್ತಾರೆ. ಆ ಹೊರಟಂತ ಸಂದರ್ಭದಲ್ಲಿ ಒಂದಷ್ಟು ದೂರ ಸರದಾದ ಮೇಲೆ ಅವರೆಲ್ಲಿ ಹೋಗ್ತಾ ಇರ್ತಾರೋ ಅವ್ರ ಜೊತೆ ಮೇಲೆ ಮೋಡಾನು ಜೊತೆಯಲ್ಲೇ ಬರ್ತಾ ಇರುತ್ತೆ. ಯಾಕಂದ್ರೆ ಅಲ್ಲಿ ಬಿಸಿಲಿರತ್ತೆ, ಬಿಸಿಲಿದ್ದಿದ್ರಿಂದ ಮೋಡ ಅವ್ರ ಹಿಂದೆ ಬರ್ತಾ ಇರತ್ತೆ ಅವ್ರಿಗೆ ನೆರಳಾಗಿ. ಸರಿ, ಅಂತ ಇಂಥ ಸಂದರ್ಭದಲ್ಲಿ ಈ ಮಹಾರಾಜನ ಒಂದು ತಂಡದಲ್ಲಿ ಒಬ್ಬ ಸಾಮಾನ್ಯ ಬಡ ರೈತನೂ ಇರ್ತಾನೆ. ಹೋಗ್ತಾ ಇರ್ಬೇಕಾರೆ ಅವರೆಲ್ಲ ಗಮನಿಸ್ತಾರೆ, ಒಬ್ಬ ವ್ಯಕ್ತಿ ಒಂದ್ ಕಡೆ ಮಲಗಿರ್ತಾನೆ, ಬಟ್ಟೆ ಎಲ್ಲ ಹರಿದೋಗಿರುತ್ತೆ, ತುಂಬಾ ಚಳಿಯಲ್ಲಿ ನಡುಗ್ತಾ ಇರ್ತಾನೆ. ಬೇರೆ ಯಾರು ತುಂಬಾ ಅದ್ರ ಬಗ್ಗೆ ಗಮನ ಕೊಡಲ್ಲ. ಅವನನ್ನ ಗಮನಿಸಿದ್ರು ಏನ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ ಗಮನ ಕೊಡಲ್ಲ. ಆದ್ರೆ ಈ ಒಬ್ಬ ರೈತ ತನ್ನ ಹತ್ರ ಎರಡೇ ಪಂಚೆ ಇರುತ್ತೆ, ಒಂದು ಉಟ್ಕೊಂಡಿರೋ ಪಂಚೆ, ಇನ್ನೊಂದು ತೀರ್ಥಯಾತ್ರೆಗೆ ಹೋಗ್ತಾ ಇರ್ತಾನಲ್ಲ ಅಲ್ಲಿಗೆ ಉಪಯೋಗ್ಸಕ್ಕೆ ಅಂತ ಬೇಕಾದಂತ ಒಂದು ಪಂಚೆ. ಸರಿ ಅಂತ ಆ ಚಳಿಲಿ ನಡುಗ್ತಾ ಇದ್ದಂತ ಮನುಷ್ಯನಿಗೆ ಹೋಗಿ ಆ ಪಂಚೆಯನ್ನ ಹೊದ್ದಿಸ್ತಾನೆ. ಅದೊದ್ದಿಸ್ತಾ ಇದ್ದಂಗೆ ಆ ಮನುಷ್ಯನಿಗೆ ಚಳಿ ಕಮ್ಮಿ ಆಗತ್ತೆ. ಬಹಳ ಸಮಾಧಾನದಿಂದ ಇವನು ಬರ್ತಾನೆ. ಸರಿ, ಒಂದಷ್ಟು ದೂರ ಹೋದ್ಮೇಲೆ ಒಂದ್ ಕಡೆ ಕೂತ್ಕೋತಾರೆ ಒಂದು ವಿಶ್ರಾಂತಿಯನ್ನ ಪಡೆಯಕ್ಕಾಗಿ. ಸರಿ, ಅದಾಗಿ ಒಂದ್ ಸ್ವಲ್ಪ ಹೊತ್ತಾದ್ಮೇಲೆ ಅಲ್ಲಿಂದ ಹೊರಡ್ಬೇಕು ಅಂತ ತೀರ್ಮಾನ ಮಾಡ್ತಾರೆ. ಅಲ್ಲಿಗೆ ಒಬ್ರು ಸ್ವಾಮೀಜಿಗಳು ಬರ್ತಾರೆ. ಅವರು ಮಹಾರಾಜನ ಹತ್ರ ಮಾತಾಡ್ತಾರೆ, ನೀವು ಹೋದ ಕಡೆ ಎಲ್ಲ ಮೋಡ ನಿಮ್ಮ ಮೇಲೆ ಬರ್ತಾ ಇದೆಯಲ್ಲ, ನಿಮ್ಗೆ ಆಶ್ರಯ ಕೊಡ್ತಾ ಇದೆಯಲ್ಲ, ಇದು ಯಾವ ಕಾರಣಕ್ಕೆ ನಿಮ್ಗೆ ಗೊತ್ತಾ ಮಹಾರಾಜ ಅಂತ. ಆಗ ಮಹಾರಾಜ ಹೇಳ್ತಾನೆ, ನಾವೊಬ್ಬ ಉತ್ತಮವಾದ ರಾಜ, ಪ್ರಜೆಗಳ ಪಾಲನೆಯಲ್ಲಿ ನಾನು ಶ್ರಮಿಸ್ತಾ ಇದ್ದೀನಿ, ನಾ ಸಾಕಷ್ಟು ದಾನ ಧರ್ಮಗಳನ್ನ ಮಾಡಿದ್ದೀನಿ, ಹಾಗಾಗಿ ನನಗೆ ಆಶ್ರಯವಾಗಿ ನಾನು ಹೋದ ಕಡೆ ಎಲ್ಲ ಅದು ಬರುತ್ತೆ ಅಂತ. ಇದನ್ನ ಪರೀಕ್ಷೆ ಮಾಡೋಣ ಅಂತ ನಿರ್ಧಾರ ಮಾಡಿ ಆ ಸ್ವಾಮೀಜಿಗಳು ಏನ್ ಹೇಳ್ತಾರೆ, ಒಬ್ಬೊಬ್ರು ಈ ಜಾಗದಿಂದ ಒಂದಷ್ಟು ದೂರ ಹೋಗಿ ನಿಂತ್ಕೊಳ್ಳಿ, ಆಗ ಯಾರು ಹೋದಾಗ ಅವ್ರ ಜೊತೆನೆ ಬರುತ್ತೋ ಅವ್ರಿಗೋಸ್ಕರ ಇದು ಬರ್ತಾ ಇದೆ ಅಂತ ನಾವು ತೀರ್ಮಾನ ಮಾಡ್ಬೋದು ಅಂತ. ಸರಿ ಅಂತ ಮಹಾರಾಜನಿಗೆ ಅತಿಯಾದ ಆತ್ಮವಿಶ್ವಾಸ. ಮೊದಲು ಮಹಾರಾಜ ನಡೀತಾನೆ, ಆದ್ರೆ ಮಹಾರಾಜನ ಜೊತೆ ಆ ಮೋಡ ಬರಲ್ಲ. ಮಂತ್ರಿ ನಡೀತಾನೆ, ಅವನ ಜೊತೆ ಮೋಡ ಬರಲ್ಲ. ಸೇನಾಧಿಪತಿ ನಡೀತಾನೆ, ಅವನ ಜೊತೆ ಮೋಡ ಬರಲ್ಲ. ಬಹಳಷ್ಟು ಜನ ನಡೀತಾರೆ, ಮೋಡ ಬರಲ್ಲ. ಆದ್ರೆ ಒಬ್ಬ ಬಡ ರೈತ ಆ ಮರದ ಕೆಳಗಡೆ ಕೂತು ಹಾಗೆ ಮಲಗ್ಬಿಟ್ಟಿರ್ತಾನೆ. ಅವನಿಗೂ ಸಾಕಷ್ಟು ದಣಿವಾಗಿರತ್ತೆ, ಮೋಡ ಅವನ್ ಮೇಲೇನೆ ನಿಂತಿರತ್ತೆ. ಆಮೇಲೆ ಆ ಬಡ ರೈತನ್ನ ಎಬ್ಬಿಸ್ಬಿಟ್ಟು ನಡಿ ಮುಂದೆ ಅಂತಾರೆ. ಆ ಬಡ ರೈತ ನಡ್ಕೊಂಡು ಬಂದಾಗ ಆ ಮೋಡ ಅವನ ಮೇಲೆ ಅವನ ಜೊತೆ ಬರತ್ತೆ. ಏನಕ್ಕೆ ಕಾರಣ ಅಂದ್ರೆ ಅಲ್ಲಿದ್ದವರೆಲ್ಲ ಅತ್ಯಂತ ಪುಣ್ಯಾತ್ಮ ಯಾರಪ್ಪ ಅಂದ್ರೆ ಆ ಬಡ ರೈತ. ಆ ಮಹಾರಾಜ ಅವನತ್ರ ಬೇಕಾದಷ್ಟು ಇದೆ, ಇರೋದ್ರಲ್ಲಿ ಒಂದಷ್ಟನ್ನ ದಾನ ಮಾಡಿದಾನ ಅವನು. ಆದ್ರೆ ಈ ಬಡ ರೈತ ಅವನ ಹತ್ರ ಇದ್ದ ಎರಡು ಪಂಚೆಯಲ್ಲಿ ಒಂದು ಪಂಚೆಯನ್ನ ಕೊಟ್ಟಿದ್ದಾನೆ. ಹಾಗಾಗಿ ಇದು ಅತ್ಯಂತ ಶ್ರೇಷ್ಠವಾದ ದಾನ ಅನ್ನಿಸ್ಕೊಳ್ಳುತ್ತೆ. ನಾವೆಷ್ಟು ಪ್ರಮಾಣದಲ್ಲಿ ಕೊಡ್ತೀವಿ ಅನ್ನೋದು ಮುಖ್ಯ ಅಲ್ಲ, ನಾವು ಯಾವ ಪರಿಸ್ಥಿತಿಯಲ್ಲಿ ಕೊಡ್ತೀವಿ ಅನ್ನೋದು ಮುಖ್ಯ. ಕಡೆಯಲ್ಲಿ ಒಂದು ಅದ್ಭುತವಾದ ಪಾಠವನ್ನ ನಿಮ್ಗೆ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಬಹಳಷ್ಟು ಜನ ಹೇಳ್ತಾರೆ, ನಾ ದಾನದ ಬಗ್ಗೆ ಮಾತಾಡಿದಾಗ ಗುರುಗಳೇ ನಮ್ಮ ಹತ್ರನೇ ಇಲ್ಲ, ನಾವೇನ್ ಕೊಡೋದು ಅಂತ. ಇದು ಅತ್ಯಂತ ತಪ್ಪು ಆದ ಒಂದು ವಿಚಾರ. ನಮ್ಮ ಹತ್ರ ಇದೆಯೋ ಇಲ್ವೋ ಅನ್ನೋದು ಮುಖ್ಯ ಅಲ್ಲ, ನಾವು ಕೊಡ್ಬೇಕಾರೆ ಕೊಡಬೇಕು ಅನ್ನೋ ಮನಸ್ಥಿತಿ ಇದೆಯಾ ಅನ್ನೋದು ಮುಖ್ಯ. ನನಗೆಲ್ಲ ಇದೆ ಅನ್ನೋದನ್ನ ನೋಡ್ಕೊಂಡು ಕೊಡೋದಲ್ಲ. ಅದಕ್ಕೆ ನಾ ಯಾವಾಗ್ಲೂ ಹೇಳ್ತಾ ಇರ್ತೀನಿ, ನೀವು ನಿಮ್ಮ ಹತ್ರ ಇಲ್ಲ ಅಂತ ನೀವು ಕೊಡಲ್ಲ ಅಲ್ಲ, ನೀವು ಕೊಡದೇ ಇರೋದ್ರಿಂದ ನಿಮ್ಮ ಹತ್ರ ಇಲ್ಲ ಅಂತ ಇದನ್ನ ತಿಳ್ಕೊಳ್ಳಿ. ನಾವು ಬೇರೆಯವ್ರಿಗೆ ಒಳ್ಳೇದ್ ಮಾಡ್ಬೇಕಾದ್ರೆ ನಮ್ಮ ಹತ್ರ ಇದೆಯೋ ಇಲ್ವೋ ಅನ್ನೋದು ಮುಖ್ಯ ಅಲ್ಲ, ನಮ್ಗೆ ಕೊಡುವ ಮಾಡುವ ಮನಸ್ಥಿತಿ ಇದೆಯಾ ಅನ್ನೋದು ಮುಖ್ಯ. ಯಾರಿಗೋ ಏನೋ ಸಹಾಯ ಮಾಡೋಕ್ಕೆ ನಾವು ಸಿಕ್ಕಾಪಟ್ಟೆ ಶ್ರೀಮಂತರೇ ಆಗ್ಬೇಕು ಅನ್ನೋದಿಲ್ಲ. ದಾನ ಅಂದ್ ಮಾತ್ರಕ್ಕೆ ಕೇವಲ ಹಣ ಅಂತ ಅಲ್ಲಿ ಬರಲ್ಲ. ಯಾರೋ ಹೊಟ್ಟೆ ಹಸ್ಕೊಂಡಿರ್ತಾರೆ, ಅವ್ರಿಗೆ ಊಟ ಕೊಟ್ರೆ ನೀವು ಶ್ರೇಷ್ಠವಾದ ದಾನ. ಯಾರೋ ಬಾಯಾರಿರ್ತಾರೆ, ಅವ್ರಿಗೆ ಕುಡಿಯಕ್ಕೆ ನೀರ್ ಕೊಟ್ರೆ ಶ್ರೇಷ್ಠವಾದ ದಾನ. ಯಾವ್ದೋ ಮಗು ಸ್ಕೂಲಿಗೆ ಸೇರ್ಕೋಬೇಕು, ಕೊಡಕ್ಕೆ ಫೀಸ್ ಇಲ್ಲ, ನೂರು ರೂಪಾಯಿ ಇರ್ಬೋದು, ಐನೂರು ರೂಪಾಯಿ ಇರ್ಬೋದು, ಅದು ಕೊಟ್ರೆ ಅದು ಶ್ರೇಷ್ಠವಾದ ದಾನ ಅದು. ಇದನ್ನೆಲ್ಲ ಸುಪಾತ್ರ ದಾನ ಅಂತಾರೆ. ಸೊ ಹಾಗಾಗಿ ಈ ಧ್ಯಾನದ ವಿಚಾರವಾಗಿ ಸ್ವಲ್ಪ ಆಲೋಚನೆ ಮಾಡಿ. ಯಾವುದೋ ಕುಪಾತ್ರ ದಾನ ಆಗೋದ್ರೆ, ಅಂದ್ರೆ ಯಾರಿಗೋ ನೀವು ದಾನ ಮಾಡ್ತೀರಾ, ಅವ್ರು ಯಾವ್ದೋ ಕೆಟ್ಟ ಉದ್ದೇಶಕ್ಕೆ ಅದನ್ನ ಬಳಸ್ಕೋತಾರೆ, ಆ ರೀತಿ ಎಲ್ಲ ಆಗ್ಬಿಟ್ಟಾಗ ಒಂದು ಕಲ್ಲಿನ ದೋಣಿ, ಆ ಕಲ್ಲಿನ ದೋಣಿ ಆ ಕಲ್ಲಿನ ಸಮೇತ ಅದ್ರೊಳಗಿರೋ ಯಾತ್ರಿಕರನ್ನು ಮುಳುಗ್ಸತ್ತೆ. ಆ ರೀತಿ ನಾವು ಮಾಡೋ ಅಂತ ಕೆಳ ಕೆಲಸಗಳು ಕುಪಾತ್ರವಾದ್ರೆ, ಅದು ಉತ್ತಮ ಮಟ್ಟದಲ್ಲಿ ಇಲ್ಲ ಅಂದ್ರೆ, ಒಳ್ಳೆಯ ಉದ್ದೇಶದಿಂದ ಮಾಡ್ಲಿಲ್ಲ ಅಂದ್ರೆ, ಸ್ವಾರ್ಥಕ್ಕಾಗಿ ಮಾಡಿದ್ರೆ, ನಾನ್ ಮಾಡಿದ್ರೆ ನನಗ್ ಒಳ್ಳೇದಾಗತ್ತೆ ಅನ್ನೋ ಉದ್ದೇಶವೂ ಇರಬಾರದು. ಒಳ್ಳೇದ್ ಮಾಡೋದ್ ನನ್ನ ಉದ್ದೇಶ ಮಾಡ್ತೀನಿ ಅಂತ ಮಾಡ್ಬೇಕು. ಈ ರೀತಿದೆಲ್ಲ ಮನಸ್ಥಿತಿಯಲ್ಲಿ ನಾವು ದಾನವನ್ನ ಮಾಡ್ಲಿಲ್ಲ ಅಂದ್ರೆ ಕಲ್ಲಿನ ದೋಣಿಯಲ್ಲಿ ನಾವು ಸಾಕ್ತಾ ಇದ್ದೀವಿ, ಯಾವಾಗ ಬೇಕಾದ್ರೆ ನಾವು ಮುಳುಗ್ಬೋದು ಅಂತ ಅರ್ಥ. ನೋಡಿ, ಸುಖಪ್ರಾಪ್ತಿ ದುಃಖ ನಿವೃತ್ತಿಗೆ, ನಮ್ಮ ಜೀವನ ಸುಖಕರವಾಗಿರೋದಕ್ಕೆ ದಾನ ಅನ್ನೋದು ಒಂದು ಅತ್ಯಂತ ಶ್ರೇಷ್ಠತಮವಾದ ಒಂದು ಕಾರ್ಯವಾಗಿದೆ. ಹಾಗಾಗಿ ಇದರ ಬಗ್ಗೆ ವಿಚಾರ ಮಾಡಿ ಒಂದಷ್ಟು ಕೊಡಿ, ಕೊಟ್ಟು ಕೆಟ್ಟವರಿಲ್ಲ. ಹಾಗಾಗಿ ದಾನ ಮಾಡೋಣ, ಅದರಿಂದ ಎಲ್ಲರಿಗೂ ಒಳ್ಳೇದಾಗ್ಲಿ. ನಿಮ್ಮೆಲ್ಲರಿಗೂ ಆಶೀರ್ವಾದಗಳು. ಆ ಭಗವಂತ ನಿಮ್ಗೆ ಆಯಸ್ಸು, ಆರೋಗ್ಯ, ಐಶ್ವರ್ಯ, ಸುಖ, ಶಾಂತಿ, ನೆಮ್ಮದಿ ಎಲ್ಲವನ್ನ ಪಡ್ಕೊಳ್ಳೋ ಅಂತ ಶಕ್ತಿಯನ್ನ, ವಿವೇಚನೆಯನ್ನ, ವಿವೇಕವನ್ನ ಕರುಣಿಸ್ಲಿ. ಹರಿ ಓಂ. ನಮಸ್ತೆ.